ಲಿಂಗ ಪೂಜೆ ಯಾವಾಗ ಮಾಡಬೇಕು ಅಂತ ಹೇಳ್ತಾರ ಅವರು. ಗಾಂಧಾರಿ ಮಾಂಧಾರಿ ಎಂಬ ಅಹೋರಾತ್ರಿಯಲ್ಲಿ ಲಿಂಗವ ಪೂಜಿಸಬೇಕು. ಗಾಂಧಾರಿ ಅಂದ್ರೆ 12ರಿಂದ 3, ಮಾಂಧಾರಿ ಅಂದ್ರೆ 3ರಿಂದ 6. ಗಾಂಧಾರಿ ಮಾಂಧಾರಿ ಎಂಬ ಅಹೋರಾತ್ರಿಯಲ್ಲಿ ಲಿಂಗವ ಪೂಜಿಸಬೇಕು, ಲಿಂಗವ ಪೂಜಿಸಬೇಕು. ಮುಂದೆ ಅದಕ್ಕೆಲ್ಲ ಲಕ್ಷಣಗಳನ್ನು ಕೊಡ್ತಾರ ಅವ್ರು. ಏನೇನಪ್ಪ? ಊರ ಕೋಳಿ ಕೂಗದ ಮುನ್ನ, ಕಾಡ ನವಿಲು ಒದರದ ಮುನ್ನ, ದುಂಬಿ ಮುಟ್ಟಿ ಪುಷ್ಪ ನಿರ್ಮಾಲ್ಯವಾಗದ ಮುನ್ನ, ಗೋವುಗಳ ಕೊಲ್ಲುವ ಪಾಪಿಯ ಧ್ವನಿಯ ಕೇಳದ ಮುನ್ನ. ನೋಡ್ರಿ, ಅವಾಗ 12ನೇ ಶತಮಾನದಾಗ ಕೊಲ್ಲವ್ರನ್ನ ಹೆಂಗ ಪಾಪಿ ಅಂತಾರ ಅವ್ರು. ಗೋವುಗಳ ಆಕಳ ಕೊಲ್ತಿದ್ರು. ಅದಕ್ಕ ಗೋವುಗಳ ಕೊಲ್ಲುವ ಪಾಪಿಯ ಧ್ವನಿಯ ಕೇಳದ ಮುನ್ನ, ತನ್ನೊಡನೆ ಮಲಗಿರ್ದ ಸತಿಯ ನೆಚ್ಚಿಸದೆ, ಹೆಂಡತಿನ ಎಬ್ಸ್ಲಕ್ ಹೋಗ್ಬೇಡ, ತನ್ನೊಡನೆ ಮಲಗಿದ್ದ ಸತಿಯ ನೆಚ್ಚಿಸದೆ ಲಿಂಗವ ಪೂಜಿಸಬೇಕು, ಲಿಂಗವ ಪೂಜಿಸ.
ಅಂದ್ರೆ ಈ ಬ್ರಹ್ಮಾಂಡದೊಳಗೆ ಕಾಲಕ್ಕೂ ಅಷ್ಟೇ ಮಹತ್ವ ಕೊಟ್ಟಾರ ಸಮಯಕ್ಕೆ.
ಹೌದು ಹೌದು. ಸುಪ್ರಭಾತ ಸಮಯದಲೆದ್ದು ಅರ್ತಿಯಲ್ಲಿ ಲಿಂಗವ ನೆನೆದರೆ ತಪ್ಪುವ ಅಪಮೃತ್ಯುಕಾಲ ಕರ್ಮಂಗಳಯ್ಯ. ದೇವ ಪೂಜೆಯ ಮಾಟ ದುರಿತ ಬಂಧನ. ಯಾರು ಲಿಂಗ ಪೂಜೆ ಮಾಡ್ಕೋತಾರೋ ಎಲ್ಲಾ ಕಾಡಾಟಗಳ ದೂರ ಕವತಾರ. ದೇವ ಪೂಜೆಯ ಮಾಟ ದುರಿತ ಬಂಧನ ದೋಟ, ಶಂಭು ನಿಮ್ಮಯ ನೋಟ ಹೆರಹಿಂಗದ ಕಣ್ಬೇಟ. ಕೂಡಲ.